ನಮಸ್ಕಾರ ಎಲ್ಲರಿಗೂ. ಚೇತನ್ ಮಾತಾಡ್ತಾ ಇದ್ದೀನಿ. ಏನು ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಸತತವಾಗಿ ಒಂಬತ್ತು ವರ್ಷಗಳಿಂದ ಹೋರಾಟ ನಡೀತಾನೆ ಇದೆ. ಆದ್ರೆ ಸರ್ಕಾರಗಳಾಗ್ಲಿ ಯಾರೇ ಅಧಿಕಾರಿಗಳಾಗ್ಲಿ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಆದಷ್ಟು ಬೇಗ ರ್ಯಾಪಿಡೋ ಮುಕ್ತ ಬೆಂಗಳೂರು ಮಾಡ್ಲಿಲ್ಲ ಅಂದ್ರೆ ಖಂಡಿತವಾಗಿ ಚಾಲಕರ ಮುಕ್ತ ಅಥವಾ ಆಟೋ ಚಾಲಕರ ಮುಕ್ತ ಬೆಂಗಳೂರು ಆಗುತ್ತೆ. ದಯವಿಟ್ಟು ಎಲ್ಲಾ ಚಾಲಕರು ಎಚ್ಚೆತ್ಕೊಂಡು ಈ ಸಂಸ್ಥೆ ವಿರುದ್ಧ ಹೋರಾಟಗಳಿಗೆ ತಾವೆಲ್ಲ ಕೈ ಜೋಡಿಸಬೇಕು. ಈಗಾಗಲೇ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರಿಗೆ ಒಂದು ಮನವಿನ ಕೊಟ್ಟಿದ್ದೀರಿ. ಈಗೇನು ಮುಂದೆ ನೆಕ್ಸ್ಟ್ ಸಣ್ಣ ಅಧಿವೇಶನ ಇದೆ, ಅಧಿವೇಶನದಲ್ಲಿ ಧ್ವನಿ ಎತ್ತೋದಕ್ಕೆ, ಚಾಲಕರ ಪರವಾಗಿ ಧ್ವನಿ ಎತ್ತೋದಕ್ಕೆ ಅವರಿಗೆ ಮನವಿ ಸಹ ಕೊಟ್ಟಿದ್ದೀರಿ. ಈ ಮನವಿನ ಅವರು ಸ್ವೀಕರಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತಾ, ಏನು ರಾಜ್ಯ ಸರ್ಕಾರ ಇನ್ನೂ ಬೈಕ್ ಟ್ಯಾಕ್ಸಿ ವಿರೋಧ ಹೇಳಿಕೆಗಳನ್ನ ಕೊಡ್ತಾ ಇದೆ ಹೊರತು ಕ್ರಮಗಳನ್ನ ಜರುಗಿಸ್ತಾ ಇಲ್ಲ. ಸರ್ಕಾರಕ್ಕೆ ಖಂಡಿತ ನಮ್ಮ ಕಡೆಯಿಂದ ಆ, ದೊಡ್ಡ ಮಟ್ಟದ ಹೋರಾಟನ ಹಮ್ಮಿಕೊಳ್ಳೋದ್ರಲ್ಲಿ ಮುಂದಿನ ಹೆಜ್ಜೆ ಇಡ್ತೀರಿ. ಅದನ್ನ ಅತಿ ಶೀಘ್ರದಲ್ಲೇ ತಮ್ಮೆಲ್ಲರಿಗೂ ಸಹ ತಿಳಿಸ್ಕೊಡ್ತೀರಿ. ಇನ್ನೊಂದು ವಿಚಾರ, ಆಟೋ ಚಾಲಕರು ದಯವಿಟ್ಟು ಆದಷ್ಟು ಬೇಗ ಜಾಗೃತಗೊಳ್ಳಿಲ್ಲ ಅಂದ್ರೆ ಆ, ಖಂಡಿತವಾಗಿ ಆಟೋ ಮುಕ್ತ ಬೆಂಗಳೂರು ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ದಯವಿಟ್ಟು ಎಲ್ಲಾ ಚಾಲಕರು ಒಗ್ಗಟ್ಟಾಗಂತ ಕೆಲಸ ಮಾಡಿ. ಸುಮಾರು ನಾಯಕರುಗಳನ್ನ ಬೈತಾ ಇದ್ರೆ ಈಗ ಎಲ್ಲಾ ನಾಯಕರುಗಳು ಸಹ ಒಂದಾಗಿದ್ರೆ ದಯವಿಟ್ಟು ಚಾಲಕರು ಒಂದಾಗಿ ರ್ಯಾಪಿಡೋ ಮುಕ್ತ ಬೆಂಗಳೂರನ್ನ ಮಾಡಬೇಕು ಅಂತ ಎಲ್ಲಾ ಚಾಲಕರಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ. ಹಾಗೆ ಅಭಿಯಾನ ಮಾಡ್ತೇವೆ ಅಂತ ತಮ್ಮೆಲ್ರಿಗೂ ಗೊತ್ತಿದೆ. ರ್ಯಾಪಿಡೋ ಅನ್ಇನ್ಸ್ಟಾಲ್ ಡಿಆಕ್ಟಿವ್ ಅಭಿಯಾನ. ಎಲ್ಲಾ ಚಾಲಕರು ರ್ಯಾಪಿಡೋದಲ್ಲಿ ಯಾರ್ಯಾರು ದುಡಿಮೆ ಮಾಡ್ತಾ ಇದೀರಾ ಅಥವಾ ಡ್ಯೂಟಿ ಮಾಡ್ತಾ ಇದೀರಾ, ತಾವೆಲ್ಲರೂ ಸಹ ಅದೇ ಕಚೇರಿಗೆ, ಆ ಕೇಂದ್ರ ಕಚೇರಿಗೆ ಹೋಗಿ, ಎಚ್ ಎಸ್ ಆರ್ ಲೆಟರ್ ಇಲ್ಲ ಅಂತ ಕೇಂದ್ರ ಕಚೇರಿಗೆ ಹೋಗಿ ಈ ಅಪ್ಲಿಕೇಶನ್ ನ ಡಿಆಕ್ಟಿವ್ ಮಾಡಿಸ್ಬೇಕು ಅಂತ ಸಹ ಮನವಿ ಮಾಡ್ತೀನಿ. ನಮಸ್ಕಾರ. ಸಂತೋಷ.
ನಮಸ್ಕಾರ, ಸಂತೋಷ್ ಮಾತಾಡೋದು. ನೋಡ್ಬೇಕು, ಇವತ್ತು ಆಲ್ಮೋಸ್ಟ್ ಏನ್ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರ ಕಚೇರಿ ಮುಂದೆ ಇಷ್ಟು ಜನ ಸೇರಿದ್ದೀವಿ. ಕಾರಣ ಇಷ್ಟೇ, ಈ ಬಾರಿ ನಡೀತಕ್ಕಂಥ ಅಧಿವೇಶನದಲ್ಲಿ ಚಾಲಕರ ಪರವಾಗಿ ಧ್ವನಿ ಎತ್ತಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಬಂದು ಮನವಿಯನ್ನು ಕೊಡುವಂತ ಕೆಲಸನೂ ಕೂಡ ಮಾಡಿದ್ದೀವಿ. ಮತ್ತೆ ಇದೇ ಸಂದರ್ಭದಲ್ಲಿ ಅಧಿವೇಶನದ ಹತ್ರದ ಸಂದರ್ಭದಲ್ಲಿ ವಿಭಿನ್ನವಾದಂತಹ ಹೋರಾಟಗಳು ಕೂಡ ಹಮ್ಮಿಕೊಳ್ಳುವಂತಹ ಒಂದು ಯೋಚನೆಯಲ್ಲೂ ಕೂಡ ಇದೀವಿ. ಯಾಕೆ ಅಂತಂದ್ರೆ ಇವತ್ತು ಪ್ರತಿನಿತ್ಯ ದುಡಿಮೆ ಇಲ್ದಲೆ ಚಾಲಕರು ಪಡ್ತಾ ಇರ್ತಕ್ಕಂಥ ಸಂಕಷ್ಟ ನಾವ್ ಹೇಳ ತೀರದ ಅಂತ ಮಟ್ಟಕ್ಕೆ ಸಮಸ್ಯೆಗಳನ್ನ ಎದುರಿಸ್ತಾ ಇದೀವಿ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಈ ಬೈಕ್ ಟ್ಯಾಕ್ಸಿ ಏನಾದ್ರು ತೊಲಗದೆ ಹೋದ್ರೆ ಬೇರೆ ರೀತಿಯ ಹೋರಾಟ ಆಗ್ತದೆ, ಬಟ್ ಬೇರೆ ರೀತಿಯ ಹೋರಾಟಗಳು ಮಾಡಬೇಕಾಗ್ತದೆ. ಮತ್ತೆ ಇನ್ನು ಯಾರು ಕೂಡ ಊಹೆನ ಮಾಡೋಕ್ಕಾಗಲ್ಲ. ಆ ಮಟ್ಟಕ್ಕೆ ಸರ್ಕಾರಕ್ಕೆ ದೊಡ್ಡ ಮಟ್ಟ ಪೆಟ್ಟನ್ನ ಖಂಡಿತವಾಗಿಯೂ ಚಾಲಕರೆಲ್ಲ ಸೇರಿ ಕೊಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ಧನ್ಯವಾದ.
ಫಿನಿಶ್ ಕೊಡ್ಲಾ?
ಬನ್ನಿ ರಾಜು ಸರ್, ಮಾತಾಡಿ, ಪರವಾಗಿಲ್ಲ.
ಹೇಳಿ, ಫಿನಿಶ್.
ಯಾಕೆ?
ನಮಸ್ಕಾರ. ಆ, ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಚಾಲಕರುಗಳನ್ನ ಬಳಸ್ಕೊಂಡು ನೀವುಗಳು ಅಧಿಕಾರಕ್ಕೆ ಬಂದು ಸನ್ಮಾನಗಳನ್ನ ಮಾಡಿಸ್ಕೊಂಡು ಚಾಲಕರ ಒಂದು ದುಡ್ದಂತ ದುಡ್ಡಲ್ಲಿ ಯಾವ್ಯಾವ ರೀತಿ ಚ ಸನ್ಮಾನಗಳನ್ನ ಮಾಡಿಸ್ಕೊಬಂದು ಎಲ್ಲದೂ ಕೂಡ ಮಾಡಿಸ್ಕೊಂಡಿದ್ದೀರಾ.
ನೀವುಗಳು ಹೆಂಗೆ ಪಕ್ಷ ಬಿಟ್ಟು ಪಕ್ಷಕ್ಕೆ ನಿಮ್ಮ ಒಂದು ಬೆಳವಣಿಗೆಗೋಸ್ಕರ ನೀವು ನೆಗೆದಾಡ್ತೀರೋ ಅದೇ ರೀತಿ ನಾವು ಕೂಡ ಚಾಲಕರು ನಮ್ಮ ದುಡಿಮೆಗೋಸ್ಕರ ನಾವು ಕೂಡ ಆಡಳಿತ ಇರುವಂತ ಸರ್ಕಾರದವ್ರು ನೀವು ಮಾಡಿಲ್ಲ ಅಂದ್ರೆ ನಾವು ಕೂಡ ವಿರೋಧ ಪಕ್ಷ ನಾಯಕರ ಮೊರೆ ಹೋಗ್ಲೇಬೇಕಾಗ್ತದೆ. ಸದ್ಯದಲ್ಲೇ ಅಧಿವೇಶನ ಇದೆ. ನಮ್ಮ ಆಟೋ ಸೇನೆ ಅಧ್ಯಕ್ಷರು, ನಮ್ಮ ಸಂಘಟನೆ ಅಧ್ಯಕ್ಷರು ಗಣೇಶಣ್ಣವರೆಲ್ಲರೂ ಕೂಡ ಅವ್ರ ಹತ್ರ ಮಾತಾಡಿದ್ದಾರೆ. ಅಧಿವೇಶನದಲ್ಲಿ ಏನೋ ಬೈಕ್ ಟ್ಯಾಕ್ಸಿ ವಿಚಾರವಾಗಿ, ಯಾಕಂದ್ರೆ ನಮ್ಮ ನಾಯಕರುಗಳನ್ನೇ, ನಮ್ಮ ಚಾಲಕ ಸಂಘಟನೆ ನಾಯಕರುಗಳನ್ನೇ ಕೇಳಿದ್ರೆ ಪ್ರತಿಯೊಬ್ರು ಕೂಡ ಕೋರ್ಟು ಕಚೇರಿ ಅದು ಇದು ಅಂತ ಹೇಳ್ಕೊಂಡು ತಳ್ಳಾಡ್ಕೊಂಡ್ ಬರ್ತಾ ಇದ್ದಾರೆ. ಅದು ಚಾಲಕರಿಗೆ ಯಾವ ರೀತಿ ಹೋಗ್ತಾ ಇದೆ ಅಂದ್ರೆ ಇವರು ಸುಳ್ಳು ಭರವಸೆನ ಕೊಡ್ತಾ ಇದ್ದಾರೆ ಅನ್ನೋ ತರ ಹೋಗ್ತಾ ಇದೆ. ಇತ್ತೀಚೆಗೆ ಕೆಲವು ನಮ್ಮಂತ ನಾಯಕರುಗಳು ಕೂಡ ಅದು ನಿಜ ಇರ್ಬೋದು ಅಂತ ಅನ್ನಿಸ್ತಾ ಇದೆ. ಸೊ ಹಂಗಾಗಿ ನೀವುಗಳು ಹೆಂಗೆ ಪಕ್ಷಗಳನ್ನ ಬದಲಾಯಿಸ್ಕೊಂಡು ನಿಮ್ಮ ಬೆಳವಣಿಗೆಗೆ ನಿಮ್ಮ ಇದಕ್ಕೆ ನೀವು ಬದಲಾವಣೆ ತಗೋತೀರಾ, ನಾವು ಅಷ್ಟೇನೆ ಆಡಳಿತವಾಗಿ ಅಧಿಕಾರದಲ್ಲಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಇವಾಗ ಪಾಠ ಕಲಿಸ್ಬೇಕು ಅಂದ್ರೆ ನಾವು ಈಗ ವಿರೋಧ ಪಕ್ಷದ ನಾಯಕರು ಅಶೋಕ್ ಸರ್ ಹತ್ರನೂ ಕೂಡ ಮಾತಾಡಿದ್ವಿ. ಅಧಿವೇಶನದಲ್ಲಿ ಇದನ್ನ ಚರ್ಚೆ ಮಾಡಿ ಈ ಬೈಕ್ ಟ್ಯಾಕ್ಸಿನ ಸಂಪೂರ್ಣವಾಗಿ ಬೆಂಗಳೂರಿಂದ ತೊಲಗಿಸ್ಬೇಕು ಅಂತ ಹೇಳಿ ನಮ್ಮೆಲ್ಲ ಸಂಘಟನೆಯ ಚಾಲಕ ಸ್ನೇಹಿತರುಗಳು ಕೂಡ ಜೊತೆಯಾಗಿ ನಿಂತಿದ್ದು ಅವರಿಗೆ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ರು. ಧನ್ಯವಾದ.
ದೂರದಿಂದ ದೂರದಿಂದ ಲೈವ್ ಎಂಡ್ ಮಾಡಿ ಸಾಕು.
ಲೈವ್ ಎಂಡ್ ಮಾಡ್ಬಿಡಿ.